ಇವತ್ತು ಮುದ್ದೇಬಿಹಾಳ ತಾಲೂಕಿನಲ್ಲಿ ಏನು PST ಶಿಕ್ಷಕರಿಗೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಮನವಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಮುದ್ನೂರ್ ಸರ್ ಅವರೇ ಹಾಗೂ ಕಾರ್ಯದರ್ಶಿ ಆಗಿರ್ತಕ್ಕಂಥ ತೋಡಿ ಸರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ KSPSTಯ ಪದಾಧಿಕಾರಿಗಳೇ, ಗುರುಮಾತೆಯರೇ ಹಾಗೂ CRP ಬಂಧುಗಳು, ಎಲ್ಲ ಗುರು ಅಂದರು ವೃಂದವೇ, ಎಲ್ಲರಿಗೂ ಮೊದಲಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನಾನು ಗಮನಿಸ್ತಾ ಇದ್ದೇನೆ, PST ಶಿಕ್ಷಕರಿಗೆ ವೃಂದ ನೇಮಕಾತಿನಲ್ಲಿ ಬದಲಾವಣೆ ಮಾಡಿಕೊಂಡು ಅವರಿಗೆ 1ರಿಂದ 5ಕ್ಕೆ ಸೀಮಿತಗೊಳಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ನಾವು ಸರ್ವಿಸಿಗೆ ಸೇರಿದಾಗ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ B.Ed ಆದವರು, BSc B.Ed, MA ಆದವರು ಈ ರೀತಿ ಹೈಸ್ಕೂಲ್ಗೆ ಬಡ್ತಿ ಹೊಂತಿದ್ರು. ಆದರೆ ಈಗ ಏನಾಗ್ತಾಯಿದೆ ಅಂದರೆ ಅವ್ರು 1ರಿಂದ 5ಕ್ಕೆ ಸೀಮಿತಗೊಳಿಸಿ ಅಲ್ಲೇ ವೃಂದಕ್ಕೆ ನೇಮಕ ಮಾಡಿ ಕಟ್ ಮಾಡ್ತಕ್ಕಂಥದ್ದು ಇದು ಘೋರ ಅನ್ಯಾಯವಾಗಿರ್ತಕ್ಕಂಥ ವಿಷಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಪ್ಪ ಅಂದ್ರೆ ಅವರಲ್ಲಿ ಸಾಕಷ್ಟು ಅನುಭವ ಇರ್ತದೆ, ಜ್ಞಾನ ಇರ್ತದೆ. ಅವ್ರ ಕೈಲೇ ಕಲ್ತಿರ್ತಕ್ಕಂಥ ನಾವೆಲ್ಲರೂ 1ರಿಂದ 5ರಲ್ಲಿರ್ತಕ್ಕಂಥ PST ಶಿಕ್ಷಕರ ಕೈಯಲ್ಲೇ ಕಲ್ತಿರ್ತಕ್ಕಂಥ ನಾವೆಲ್ಲ ಮೇಲ್ಗಡೆ ಹೋಗಿ ಅವ್ರಿಗಿಂತ ದೊಡ್ಡವರಾಗಿ ಕೂಡೋದು ಇದು ಅಷ್ಟೊಂದು ಸಮಂಜಸ ಅನಿಸೋದಿಲ್ಲ. ಅವರಿಗೆ ಅರ್ಹತೆ ಆಧಾರದ ಮೇಲೆ, ಸೇವೆಯ ಅನುಭವದ ಆಧಾರದ ಮೇಲೆ, ವಿದ್ಯಾರ್ಥಿಯ ಅನುಭವದ ಆಧಾರದ ಮೇಲೆ ಅವರಿಗೆ ಮುಂದಿನ ಸ್ಥಾನವನ್ನು ಬಡ್ತಿ, ಮುಖ್ಯ ಶಿಕ್ಷಕರ ಬಡ್ತಿ ಆಗಿರ್ಬೋದು, ಪ್ರೌಢಶಾಲೆಗೆ ಹೋಗ್ತಕ್ಕಂಥ ಬಡ್ತಿ ಆಗಿರ್ಬೋದು, ಎಲ್ಲಕ್ಕೂ ಅವ್ರಿಗೆ ಪರಿಗಣಿಸಬೇಕು ಅಂತಕ್ಕಂಥದ್ದಾಗಿ. ಯಾಕಪ್ಪ ಅಂದ್ರೆ ಸರ್ವಿಸ್ನಲ್ಲಿ ಭಾಳ ಒಂದು ನಮೂನಿ ಕೀಳರಿಮೆ ಹುಡ್ತದ. ಏನಪ್ಪ ನಮ್ಮ ಕೈಯಾಗ ಮನೆ ಮನೆ ಕಲಿತಿರ್ತಕ್ಕಂಥ ಒಂದು ಹುಡುಗ ನಮ್ಮ ಮ್ಯಾಲ GPT ಆಗ್ಯಾನ, ನಮ್ಮ ಮ್ಯಾಗ ಹೆಡ್ ಮಾಸ್ತರ್ ಆಗ್ಯಾನ, ನಮ್ಮ ಮ್ಯಾಗ ಅದು ಆಗ್ಯಾನ ಇದು ಆಗ್ಯಾನ ಅಂತಕ್ಕಂಥದ್ದು ಸ್ವಲ್ಪ ನೋವಿನ ಸಂಗತಿ. ಅದು ನಾವೆಲ್ಲ ನೆನೆಸ್ಬೇಕು. ಎಲ್ಲ ಅವ್ರಿಗೆ ಅವೇನ ಶಿಕ್ಷಕ ಪ್ರಾಥಮಿಕ ಶಾಲಾ ಶಿಕ್ಷಕಕ್ಕೆ ವರ್ಣ ಮಾತ್ರ ಕಲಿಸೋದತ್ತನೇ ಗುರು ಅಂತೇನು ಅರ್ಥ ಮಾಡಿಕೊಂಡು ಪ್ರಾಥಮಿಕ ಶಾಲಾ ಶಿಕ್ಷಕರ ಕೈಯಾಗ ಏನು ಕಲ್ತಿರ್ತೀವಿ, ಕಲಿತು ನಾವು ಅವ್ರ ಮುಂದೆ ಹೋಗಿರ್ತೀವಿ ಅಂದಾಗ ಅವರ ಪಾದವನ್ನು ಮುಟ್ಟಿ ಅವ್ರು ನಾವು ಗೌರವವನ್ನು ಕೊಡ್ತಕ್ಕಂಥದ್ದು ಆಗಬೇಕು. ಅದನ್ನು ಬಿಟ್ಟು ಹೊರತಾಗಿ ಅವರಿಗೆ ನೋವುಂಟು ಮಾಡ್ತಕ್ಕಂಥ ಅಂಶಗಳು ಆಗಬಾರ್ದು. ಯಾಕಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ನಾವು ಹೇಳ್ತೀವಿ, ಔಪಚಾರಿಕ ಶಿಕ್ಷಣ, ಅನೌಪಚಾರಿಕ ಶಿಕ್ಷಣ ಅಂತ ಹೇಳ್ತೀವಿ. ನಾವೇನೋ ದೊಡ್ಡದಾಗಿ ಪದವಿ ಮಾಡಿ ಬಂದಿರ್ಬೋದು ಕರೆ, ಅವ್ರು ಅನೌಪಚಾರಿಕ ಶಿಕ್ಷಣದಿಂದ ಸಾಕಷ್ಟು ಜ್ಞಾನ ಹೊಂದಿರ್ತಾರೆ, ಔಪಚಾರಿಕ ಶಿಕ್ಷಣ ಕಲ್ತಿರ್ತಾರೆ. ನಮಗೆಲ್ಲರಿಗೂ ಕಲಿಸಿ ಅಗದಿ ಸಾದಾ ಇರ್ತಕ್ಕಂಥ ವ್ಯಕ್ತಿಗಳನ್ನ ಚೆನ್ನಾಗಿ ಕಲಿಸಿ ಅವ್ರು ಮುಂದೆ ಹೋಗಲಿಕ್ಕೆ ಎಲ್ಲರಿಗೂ ಕಾರಣೀಭೂತರಾಗಿದ್ದಾರೆ. ನಮ್ಮ ಭಾರತ ದೇಶದ ಭದ್ರ ಬುನಾದಿ ಅಂತಕ್ಕಂಥದ್ದೇ ಪ್ರಾಥಮಿಕ ಶಿಕ್ಷಣ. ಪ್ರಾಥಮಿಕ ಶಿಕ್ಷಣ ಅದು ನಮ್ಮ ಈ PST ಶಿಕ್ಷಕರಿಂದ ಆಗ್ಯದ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಅವರಿಂದನೇ ಉದ್ಧಾರ ಆಗಿವೆ ಅಂತಕ್ಕಂಥದ್ದಾಗಿ ಅರ್ಥ ಮಾಡಿಕೊಂಡು ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕಾರ್ಯವನ್ನು ನಾವು ಎಲ್ಲರೂ ಮಾಡೋಣ. ಜಾಸ್ತಿ ಮಾತನಾಡಲಾರ್ದೆ ಇವತ್ತು ಏನು ಅವರಿಗೆ ಅನ್ಯಾಯ ಆಗಿದೆ, ಅದನ್ನು ನಾನು ಈ ಅರ್ಜಿಯನ್ನು ಮೇಲ್ಗಡೆ ಕಳಿಸಿ ಸರ್ಕಾರಕ್ಕೊಂದು ಸ್ಪಷ್ಟ ಅಭಿಪ್ರಾಯ ಕೊಟ್ಟು ಅವರಿಗೆ ಬಡ್ತಿನಲ್ಲಿ ಆಗಿರ್ಬೋದು, ಆಮೇಲೆ ವೃಂದ ನೇಮಕಾತಿ ನಿಯಮ ರದ್ದು ಮಾಡಂತ ಹೇಳಿದ್ರೆ ತುಡುಗಿ ಸರ್, ಅದನ್ನು ರದ್ದು ಮಾಡಿ ಅವ್ರಿಗೆ ಬಡ್ತಿ ಕೊಡ್ತಕ್ಕಂಥದ್ದು, ವಿದ್ಯಾರ್ಥಿ ಆಧಾರದ ಮೇಲೆ ಪ್ರೌಢಶಾಲೆಗೆ ಬಡ್ತಿ ಕೊಡ್ತಕ್ಕಂಥದ್ದು, ಮುಖ್ಯ ಶಿಕ್ಷಕರು ಬಡ್ತಿ ಕೊಡ್ತಕ್ಕಂಥದ್ದು, ಸೇವೆಯಲ್ಲಿ ಅನುಭವ ಇರ್ತಕ್ಕಂಥವ್ರಿಗೆ ಒಂದು ಗೌರವಯುತವಾದ ಸ್ಥಾನಮಾನವನ್ನು ಕೊಡಲಿಕ್ಕೆ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು ತಿಳಿಸಿ ನನ್ನ ಎರಡು ಮಾತು.